Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆ ಬಹಳ ದೊಡ್ಡ ಕಾಯಿಲೆಯಾಗಿದೆ. ನೀವೀಗ ಅಂತರ್ಮುಖಿಗಳಾಗಿ ಈ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆ ಸ್ವಯಂನಲ್ಲಿ ಇದೆಯಾ ಎಂದು ಚೆಕ್ ಮಾಡಿಕೊಳ್ಳಿ ಮತ್ತು ಈ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆಯನ್ನು ಸಮಾಪ್ತಿ ಮಾಡಿಕೊಳ್ಳಲು ಯುಕ್ತಿ ಏನಾಗಿದೆ? ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆಯ ಮೂಲಕ ಯಾವ ಯಾವ ಮಾತಿನ ನಷ್ಟ ಆಗುತ್ತದೆ? ಉತ್ತರ, ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಯಿಲೆಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಒಬ್ಬ ಪರಮಾತ್ಮ ತಂದೆಯ ಬಗ್ಗೆ ಸತ್ಯ ಪ್ರೀತಿಯನ್ನು ಇಟ್ಟುಕೊಳ್ಳಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲಿ ಬುದ್ಧಿ ಅಲೆದಾಡುತ್ತಿದ್ದರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ದೇಹದಾರಿಗಳ ನೆನಪು ಬಂದರೆ ಪರಮಾತ್ಮ ತಂದೆಗೆ ಸತ್ಯವನ್ನೇ ತಿಳಿಸಿ. ನೀವು ಸತ್ಯವನ್ನು ತಿಳಿಸಿದರೆ ಪರಮಾತ್ಮ ತಂದೆ ನಿಮ್ಮನ್ನು ಕ್ಷಮಿಸುತ್ತಾರೆ. ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕಾಯಿಲೆಯನ್ನು ಎಂದೂ ಮುಚ್ಚಿಡಬಾರದು. ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿದರೆ ನೀವು ಎಚ್ಚರಿಕೆಯಿಂದ ಇರುತ್ತೀರಾ. ಬುದ್ಧಿ ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಲು ಸಾಧ್ಯ ಇಲ್ಲ. ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದಲ್ಲಿ ಬುದ್ಧಿ ಸಿಕ್ಕಿ ಹಾಕಿಕೊಂಡಿದ್ದರೆ ಅಂತಹ ಮಕ್ಕಳು ಸೇವೆಯನ್ನು ಮಾಡುವ ಬದಲು ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೆ. ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದಲ್ಲಿ ಬುದ್ಧಿಯೋಗ ಸಿಕ್ಕಿ ಹಾಕಿಕೊಂಡಿದ್ದರೆ ಅಂತಹ ಮಕ್ಕಳು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಇಂತಹ ನಿಂದಕರು ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. Omshanti. ಈಗ ಮಕ್ಕಳಿಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ತಂದೆಯ ಮೂಲಕ ಆಸ್ತಿ ಸಿಗಲೇಬೇಕು. ಸೋದರ ಸೋದರರಿಂದ ಎಂದೂ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಸೋದರ ಸೋದರಿಯರು ಯಾರೆಲ್ಲ ಇದ್ದಾರೋ ಅವರಿಗೆ ಪ್ರತಿಯೊಬ್ಬರ ಸ್ಥಿತಿಯ ಬಗ್ಗೆ ಗೊತ್ತಾಗಲು ಸಾಧ್ಯ ಇಲ್ಲ. ಎಲ್ಲ ಮಕ್ಕಳ ಸಮಾಚಾರ ಬಾಪ್ತಾದರವರ ಬಳಿ ಬಂದು ತಲುಪುತ್ತದೆ. ಇಲ್ಲಿ ಪ್ರತ್ಯಕ್ಷದಲ್ಲಿ ಮಕ್ಕಳ ಸಮಾಚಾರ ತಂದೆಗೆ ಬಂದು ತಲುಪುತ್ತಿದೆ. ಪ್ರತಿಯೊಬ್ಬರು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ಇಡೀ ದಿನ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು. ನಾನು ಯಾವುದೇ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ? ನನ್ನ ಬುದ್ಧಿ ಯಾವುದೇ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ? ನನ್ನ ಆತ್ಮದ ವೃತ್ತಿ ಯಾವ ಯಾವ ಕಡೆ ಅಲೆದಾಡುತ್ತಿದೆ? ಆತ್ಮಕ್ಕೆ ಸ್ವಯಂ ಗೊತ್ತಿದೆ. ನಾನೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮನಾದ ನನ್ನ ವೃತ್ತಿ ಒಬ್ಬ ತಂದೆಯ ಜೊತೆ ಜೋಡಣೆ ಆಗಿದೆಯೋ ಅಥವಾ ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದ ಜೊತೆಗೆ ನನ್ನ ಬುದ್ಧಿಯೋಗ ಜೋಡಣೆ ಆಗಿದೆಯೋ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು.
ಎಷ್ಟು ಸಾಧ್ಯವೋ ಅಷ್ಟು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಉಳಿದ ಎಲ್ಲಾ ವ್ಯಕ್ತಿಗಳನ್ನು ಮರೆಯುತ್ತಾ ಹೋಗಬೇಕು. ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು. ನನ್ನ ಮನಸ್ಸಿನಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪೇ ಇದೆ ತಾನೆ? ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನ್ನ ಮನಸ್ಸು ಬೇರೆ ಯಾವ ಕಡೆಯೂ ಅಲೆದಾಡುತ್ತಿಲ್ಲ ತಾನೆ ಎಂದು ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು. ಉದ್ಯೋಗ ವ್ಯವಹಾರ ಅಥವಾ ಮನೆ, ಗೃಹಸ್ಥ, ಮಿತ್ರ ಸಂಬಂಧಿ ಮುಂತಾದವರ ಜೊತೆಗೆ ನನ್ನ ಬುದ್ಧಿಯೋಗ ಜೋಡಣೆ ಆಗಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಅಂತರ್ಮುಖಿಗಳಾಗಿ ಪ್ರತಿಯೊಬ್ಬರೂ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ನೀವು ಯಾವಾಗ ಪರಮಾತ್ಮ ತಂದೆಯ ಮನೆಗೆ ಬಂದು ಕುಳಿತುಕೊಳ್ಳುತ್ತೀರೋ ಆಗ ನಿಮ್ಮ ಸಮ್ಮುಖದಲ್ಲಿ ಯಾರಾದರೂ ಒಬ್ಬರು ಯೋಗದಲ್ಲಿ ಕುಳಿತಿರುತ್ತಾರೆ. ಯೋಗದಲ್ಲಿ ಕುಳಿತು ಅವರು ಶಿವ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಯೋಗದಲ್ಲಿ ಕುಳಿತು ಅವರು ತಮ್ಮ ಮಕ್ಕಳನ್ನು ನೆನಪು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಶಿವ ತಂದೆಯನ್ನೇ ನಾವೀಗ ನೆನಪು ಮಾಡಬೇಕು. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರಾ? ತಂದೆಯ ಸಮ್ಮುಖದಲ್ಲಿ ಕುಳಿತಾಗ ಇಲ್ಲಿ ಕುಳಿತು ಒಬ್ಬ ತಂದೆಯನ್ನೇ ನೀವು ನೆನಪು ಮಾಡುತ್ತೀರಾ? ಪುನಃ ಕೆಲವರು ಕಣ್ಣನ್ನು ತೆರೆದು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಾರೆ ಅಥವಾ ಕೆಲವರು ಕಣ್ಣನ್ನು ಮುಚ್ಚಿಕೊಂಡು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಇದು ಬುದ್ಧಿಯಿಂದ ತಿಳಿದುಕೊಳ್ಳುವಂತಹ ಮಾತಾಗಿದೆ. ನಾವೀಗ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ಪರಮಾತ್ಮ ತಂದೆ ನನಗೆ ಯಾವ ಮಾತನ್ನು ತಿಳಿಸುತ್ತಿದ್ದಾರೆ ಎಂದು. ನಾನೀಗ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇಲ್ಲಿ ಯಾರೆಲ್ಲ ಯೋಗದಲ್ಲಿ ಕುಳಿತಿದ್ದಾರೋ ಅವರು ಒಬ್ಬ ಶಿವ ತಂದೆಯನ್ನೇ ನೆನಪು ಮಾಡುತ್ತಿದ್ದಾರೆ. ಅವರು ನಿಮ್ಮನ್ನು ನೋಡುವುದಿಲ್ಲ, ಏಕೆಂದರೆ ಅವರಿಗೆ ಯಾರ ಸ್ಥಿತಿಯ ಬಗ್ಗೆಯೂ ಗೊತ್ತಾಗುವುದಿಲ್ಲ. ಪ್ರತಿಯೊಬ್ಬರ ಸಮಾಚಾರ ಪರಮಾತ್ಮ ತಂದೆಯ ಬಳಿ ಬಂದು ತಲುಪುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾವ ಯಾವ ಮಕ್ಕಳು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಎಂದು, ಯಾವ ಮಕ್ಕಳ ಬುದ್ಧಿಯ ಲೈನ್ ಕ್ಲಿಯರ್ ಆಗಿದೆ ಎಂದು ತಂದೆಗೆ ಗೊತ್ತಿದೆ. ಯಾವ ಮಕ್ಕಳ ಬುದ್ಧಿಯ ಲೈನ್ ಕ್ಲಿಯರ್ ಆಗಿದೆಯೋ ಅವರ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರುತ್ತದೆ. ಅವರ ಬುದ್ಧಿಯೋಗ ಬೇರೆ ಯಾವ ಕಡೆಯೂ ಅಲೆದಾಡುವುದಿಲ್ಲ. ಇಲ್ಲಿ ಇದೇ ರೀತಿ ಆಗುತ್ತದೆ. ಕೆಲವು ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಕೆಲವು ಮಕ್ಕಳ ಬುದ್ಧಿಯೋಗ ತಂದೆಯ ಜೊತೆಗೆ ಜೋಡಣೆ ಆಗಿರುತ್ತದೆ. ಪುನಃ ಮುರುಳಿಯನ್ನು ಕೇಳುವಾಗ ಯಾರ ಬುದ್ಧಿಯೋಗ ಬೇರೆ ಕಡೆ ಅಲೆದಾಡುತ್ತಿತ್ತೋ ಅವರ ಬುದ್ಧಿ ಕೂಡ ಪರಿವರ್ತನೆ ಆಗುತ್ತದೆ. ಅವರು ಸ್ವಯಂ ಅನುಭವ ಮಾಡುತ್ತಾರೆ, ನಾನು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಟ್ಟೆ ಎಂದು. ನಮ್ಮ ದೃಷ್ಟಿ ಮತ್ತು ವೃತ್ತಿ ಅವಶ್ಯವಾಗಿ ವಿಚಲಿತ ಆಗಿತ್ತು. ನಾನು ತಂದೆಯ ನೆನಪಿನಲ್ಲಿ ಕುಳಿತಿದ್ದರೂ ಕೂಡ ನನ್ನ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿತ್ತು. ನಾನು ತಂದೆಯ ನೆನಪನ್ನು ಮರೆತು ಬಿಟ್ಟೆ ಅಂದರೆ ನನ್ನ ದೃಷ್ಟಿ ಮತ್ತು ವೃತ್ತಿ ಅವಶ್ಯವಾಗಿ ತಪ್ಪು ಮಾರ್ಗದಲ್ಲಿ ಹೋಗಿತ್ತು ಎಂದು ಅವರಿಗೆ ಅರ್ಥ ಆಗುತ್ತದೆ. ಈಗ ಆ ವೃತ್ತಿ ಮತ್ತು ದೃಷ್ಟಿಯನ್ನು ನೀವು ಸರಿಪಡಿಸಿಕೊಳ್ಳಬೇಕು. ತಪ್ಪು ವೃತ್ತಿಯನ್ನು ನೀವೀಗ ತ್ಯಾಗ ಮಾಡಬೇಕು. ಇಲ್ಲಿ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಸೋದರರು ಸೋದರರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಮಕ್ಕಳ ವೃತ್ತಿ ಮತ್ತು ದೃಷ್ಟಿ ಹೇಗಿದೆ ಎಂದು ತಂದೆ ನೋಡುತ್ತಿರುತ್ತಾರೆ.
ತಂದೆಗೆ ಎಲ್ಲ ಮಕ್ಕಳು ತಮ್ಮ ಮನಸ್ಸಿನ ಸಮಾಚಾರವನ್ನು ತಿಳಿಸುತ್ತಾರೆ. ಶಿವತಂದೆಗೆ ಮಕ್ಕಳು ತಮ್ಮ ಮನಸ್ಸಿನ ಸಮಾಚಾರವನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮ ತಂದೆ ಕೂಡ ಮಕ್ಕಳ ಸಮಾಚಾರವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಮ್ಮ ಸಮಾಚಾರವನ್ನು ತಿಳಿಸಿದಾಗ ಬ್ರಹ್ಮ ತಂದೆಗೆ ಮಕ್ಕಳ ಸಮಾಚಾರ ಗೊತ್ತಾಗುತ್ತದೆ, ಅಥವಾ ಮಕ್ಕಳನ್ನು ನೋಡಿದ ತಕ್ಷಣ ಮಕ್ಕಳ ಸ್ಥಿತಿ ಹೇಗಿದೆ ಎಂದು ಬ್ರಹ್ಮ ತಂದೆಗೆ ಗೊತ್ತಾಗುತ್ತದೆ. ಎಲ್ಲಿಯವರೆಗೂ ಮಕ್ಕಳು ತಮ್ಮ ಸಮಾಚಾರವನ್ನು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಈ ಬ್ರಹ್ಮ ತಂದೆಗೆ ಮಕ್ಕಳು ಏನನ್ನು ಮಾಡುತ್ತಿದ್ದಾರೆ ಎಂದು ಹೇಗೆ ಗೊತ್ತಾಗುವುದು? ಮಕ್ಕಳ ವರ್ತನೆಯ ಮೂಲಕ ಬ್ರಹ್ಮ ತಂದೆಗೆ ಮಕ್ಕಳ ಸ್ಥಿತಿಯ ಬಗ್ಗೆ ಗೊತ್ತಾಗುತ್ತದೆ. ಮಕ್ಕಳು ಮಾಡುವ ಸೇವೆಯ ಮೂಲಕ ಮಕ್ಕಳ ಸ್ಥಿತಿ ಹೇಗಿದೆ ಎಂದು ತಂದೆಗೆ ಗೊತ್ತಾಗುತ್ತದೆ. ಈ ಮಕ್ಕಳಲ್ಲಿ ಬಹಳಷ್ಟು ದೇಹಾಭಿಮಾನ ಇದೆ, ಈ ಮಕ್ಕಳಲ್ಲಿ ಕಡಿಮೆ ದೇಹಾಭಿಮಾನ ಇದೆ, ಈ ಮಕ್ಕಳ ವರ್ತನೆ ಸರಿಯಿಲ್ಲ ಅನ್ನುವುದು ತಂದೆಗೆ ಗೊತ್ತಾಗುತ್ತದೆ. ಕೆಲವರು ಯಾವುದಾದರೂ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ಪರಮಾತ್ಮ ತಂದೆ ಕೇಳುತ್ತಾರೆ, ಯಾವುದಾದರೂ ವ್ಯಕ್ತಿಯ ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆಯೇನು? ನಿಮ್ಮ ಬುದ್ಧಿ ಯಾವುದಾದರೂ ವ್ಯಕ್ತಿಯ ಕಡೆ ಅಲೆದಾಡುತ್ತಿದೆಯೇನು ಎಂದು. ಕೆಲವು ಮಕ್ಕಳು ಸ್ಪಷ್ಟವಾಗಿ ಸತ್ಯವನ್ನು ಹೇಳುತ್ತಾರೆ. ಇನ್ನು ಕೆಲವರು ಅನ್ಯರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೂ ಕೂಡ ಸತ್ಯವನ್ನು ಹೇಳುವುದೇ ಇಲ್ಲ. ಕೆಲವರು ಅನ್ಯರ ಹೆಸರು ರೂಪದಲ್ಲಿ ಹೇಗೆ ಸಿಕ್ಕಿ ಹಾಕಿಕೊಂಡಿರುತ್ತಾರೆ ಅಂದರೆ ಅವರು ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುವುದೇ ಇಲ್ಲ. ಅವರು ಸ್ವಯಂಗೆ ಸ್ವಯಂ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿದರೆ ಪರಮಾತ್ಮ ತಂದೆ ನಿಮ್ಮನ್ನು ಕ್ಷಮಿಸುತ್ತಾರೆ ಮತ್ತು ಭವಿಷ್ಯಕ್ಕೋಸ್ಕರ ನಿಮಗೆ ಎಚ್ಚರಿಕೆಯನ್ನು ಕೊಡುತ್ತಾರೆ. ಅನೇಕ ಮಕ್ಕಳು ಇಂಥವರಿದ್ದಾರೆ. ಅವರು ತಮ್ಮ ವೃತ್ತಿಯ ಬಗ್ಗೆ ತಂದೆಗೆ ಸತ್ಯವನ್ನು ಹೇಳುವುದೇ ಇಲ್ಲ, ಏಕೆಂದರೆ ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಕೆಲವರು ಎಂತಹ ಉಲ್ಟಾ ಕರ್ಮವನ್ನು ಮಾಡುತ್ತಾರೆ ಅಂದರೆ ತಪ್ಪು ಕಾರ್ಯವನ್ನು ಮಾಡಿದರೂ ಕೂಡ ಸರ್ಜನ್ಗೆ ಸತ್ಯವನ್ನು ಹೇಳುವುದಿಲ್ಲ. ಆದರೆ ಸ್ವಯಂವನ್ನು ಗುಪ್ತ ರೂಪದಲ್ಲಿ ಬಚ್ಚಿಟ್ಟುಕೊಂಡರೆ ಕಾಯಿಲೆ ಇನ್ನೂ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆದರೆ ಸರ್ಜನ್ನ ಮುಂದೆ ಕಾಯಿಲೆಯನ್ನು ಮುಚ್ಚಿಟ್ಟರೆ ಕಾಯಿಲೆ ಇನ್ನೂ ಜಾಸ್ತಿ ವೃದ್ಧಿಯಾಗುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಪರಮಾತ್ಮ ತಂದೆಗೆ ನಾವು ಮಾಡಿರುವ ತಪ್ಪಿನ ಬಗ್ಗೆ ಸತ್ಯವನ್ನು ತಿಳಿಸಿದರೆ ನಮ್ಮ ಮನಸ್ಸು ಹಗುರ ಆಗುತ್ತದೆ. ತಂದೆಗೆ ಸತ್ಯವನ್ನು ಹೇಳದೇ ಇದ್ದರೆ ಆಂತರ್ಯದಲ್ಲಿ ಮನಸ್ಸು ಭಾರ ಆಗಿರುತ್ತದೆ. ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿದರೆ ಪುನಃ ನಾವು ಅಂತಹ ಪಾಪದ ಕಾರ್ಯವನ್ನು ಮಾಡುವುದಿಲ್ಲ. ಭವಿಷ್ಯದಲ್ಲಿ ನಾವು ಇಂತಹ ಪಾಪವನ್ನು ಮಾಡಬಾರದು ಎಂದು ಎಚ್ಚರಿಕೆಯಿಂದ ಇರುತ್ತೇವೆ. ಇನ್ನು ತಂದೆಗೆ ನಾವು ಮಾಡಿರುವ ತಪ್ಪಿನ ಬಗ್ಗೆ ತಿಳಿಸದೇ ಇದ್ದರೆ ಆ ಪಾಪ ವೃದ್ಧಿಯಾಗುತ್ತಾ ಹೋಗುತ್ತದೆ. ತಂದೆಗೆ ಗೊತ್ತಿದೆ ಈ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡುವಂತಹ ಸೇವಾದಾರಿ ಮಕ್ಕಳಾಗಿದ್ದಾರೆ. ಈ ಮಕ್ಕಳಲ್ಲಿ ಎಂತಹ ಗುಣ ಇದೆ, ಈ ಮಕ್ಕಳು ಹೇಗೆ ಸೇವೆಯಲ್ಲಿ ಉಪಸ್ಥಿತ ಆಗಿದ್ದಾರೆ ಅನ್ನುವುದು ತಂದೆಗೆ ಗೊತ್ತಿದೆ.
ಈ ಮಕ್ಕಳ ಬುದ್ಧಿಯೋಗ ಯಾವುದೇ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ? ಯಾವುದೇ ವ್ಯಕ್ತಿಯ ಜೊತೆಗೆ ಇವರು ಪ್ರೀತಿಯನ್ನು ಜೋಡಣೆ ಮಾಡಿಲ್ಲ ತಾನೆ? ಪ್ರತಿಯೊಂದು ಮಗುವಿನ ಜನ್ಮ ಪತ್ರಿಕೆಯನ್ನು ತಂದೆ ನೋಡುತ್ತಿರುತ್ತಾರೆ. ಪುನಃ ಆ ಮಕ್ಕಳನ್ನು ತಂದೆ ಅಷ್ಟೇ ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಪ್ರತಿಯೊಂದು ಮಗುವಿನ ಜನ್ಮ ಪತ್ರಿಕೆಯನ್ನು ನೋಡಿ ಮಕ್ಕಳು ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದ್ದರೆ ತಂದೆ ಕೂಡ ಆ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ. ತಂದೆ ಆ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಕೆಲವು ಮಕ್ಕಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ. ಆ ಮಕ್ಕಳ ಬುದ್ಧಿಯೋಗ ಬೇರೆ ಯಾವ ಕಡೆಯೂ ಅಲೆದಾಡುವುದಿಲ್ಲ. ಮೊದಲು ಮಕ್ಕಳ ಬುದ್ಧಿಯೋಗ ಅಲೆದಾಡುತ್ತಿತ್ತು, ಈಗ ಮಕ್ಕಳು ಎಚ್ಚರಿಕೆಯಿಂದ ಇದ್ದಾರೆ. ಮಕ್ಕಳು ತಂದೆಗೆ ಸತ್ಯವನ್ನು ಹೇಳುತ್ತಾರೆ, ಬಾಬಾ ಈಗ ನಾನು ಎಚ್ಚರಿಕೆಯಿಂದ ಇದ್ದೇನೆ, ಮೊದಲು ನಾನು ಬಹಳಷ್ಟು ತಪ್ಪನ್ನು ಮಾಡುತ್ತಿದ್ದೆ, ಈಗ ನನಗೆ ಅರ್ಥ ಆಗಿದೆ. ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ನನ್ನಿಂದ ಇಂತಹ ತಪ್ಪು ಆಗುತ್ತಿತ್ತು ಎಂದು ಈಗ ನನಗೆ ಅರ್ಥ ಆಗಿದೆ. ಪುನಃ ಪದವಿ ಭ್ರಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ಬೇರೆ ಯಾರಿಗೂ ನೀವು ಮಾಡುತ್ತಿರುವ ತಪ್ಪಿನ ಬಗ್ಗೆ ಗೊತ್ತಾಗುವುದಿಲ್ಲ, ಆದರೆ ನೀವು ಪಾಪವನ್ನು ಮಾಡಿದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಇಲ್ಲಿ ಮನಸ್ಸು ಬಹಳಷ್ಟು ಸ್ವಚ್ಛ ಆಗಿರಬೇಕು. ಈ ಜ್ಞಾನ ಮಾರ್ಗದಲ್ಲಿ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಂಡರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಬುದ್ಧಿ ಸ್ವಚ್ಛವಾಗಿರಬೇಕು. ಹೇಗೆ ಈ ಲಕ್ಷ್ಮೀನಾರಾಯಣರ ಆತ್ಮ ಬಹಳಷ್ಟು ಸ್ವಚ್ಛವಾಗಿದೆ. ಲಕ್ಷ್ಮೀನಾರಾಯಣರು ಬಹಳ ಸ್ವಚ್ಛ ಬುದ್ಧಿ ಉಳ್ಳವರಾಗಿರುವ ಕಾರಣ ಇವರು ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಕೆಲವು ಮಕ್ಕಳನ್ನು ನೋಡಿ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಈ ಮಕ್ಕಳ ವೃತ್ತಿ ಯಾವುದೋ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಈ ಮಕ್ಕಳು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗದೇ ಇರುವ ಕಾರಣ ಇವರು ಬಹಳ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು ತಂದೆಗೆ ಗೊತ್ತಾಗುತ್ತದೆ. ರಾಜರಿಂದ ಹಿಡಿದು ಬಿಕಾರಿಗಳವರೆಗೆ ನಂಬರ್ ವಾರ್ ಪದವಿ ಇದೆ. ಅಂದ ಮೇಲೆ ಇಲ್ಲಿ ಏನಾಗುತ್ತದೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ನಾವು ನಂಬರ್ ವಾರಾಗಿ ದೇವತೆ ಆಗುತ್ತೇವೆ, ನಂತರ ಕಲೆಗಳು ಕಡಿಮೆ ಆಗುತ್ತದೆ. ಯಾರು ಹದಿನಾರು ಕಲಾ ಸಂಪೂರ್ಣರಾಗಿದ್ದಾರೋ ನಂತರ ಅವರೇ ಹದಿನಾಲ್ಕು ಕಲೆ ಉಳ್ಳವರಾಗುತ್ತಾರೆ. ಈ ರೀತಿ ಸ್ವಲ್ಪ ಸ್ವಲ್ಪ ಕಲೆ ಕಡಿಮೆ ಆಗುತ್ತಾ ಆಗುತ್ತಾ ನೀವು ಕೆಳಗಡೆ ಇಳಿಯುತ್ತಾ ಬರುತ್ತೀರಾ. ಹದಿನಾಲ್ಕು ಕಲೆ ಉಳ್ಳವರು ಒಳ್ಳೆಯವರೇ ಆಗಿದ್ದಾರೆ. ಪುನಃ ಅವರು ವಾಮ ಮಾರ್ಗದಲ್ಲಿ ಬಂದಾಗ ಇನ್ನೂ ಕೆಳಗಡೆ ಇಳಿಯುತ್ತಾರೆ. ಆಗ ವಿಕಾರಿಗಳಾಗಿ ಬಿಡುತ್ತಾರೆ. ಯಾವಾಗ ವಿಕಾರಕ್ಕೆ ವಶ ಆಗುತ್ತಾರೋ ಆಗ ಅವರ ಆಯಸ್ಸು ಕಡಿಮೆ ಆಗುತ್ತದೆ. ಪುನಃ ರಜೋ ತಮೋಗುಣಿ ಸ್ಥಿತಿ ಉಳ್ಳವರಾಗುತ್ತಾರೆ. ಈ ರೀತಿ ಕಲೆಗಳು ಕಡಿಮೆ ಆಗುತ್ತಾ ಆಗುತ್ತಾ ಆತ್ಮರು ಸಂಪೂರ್ಣ ಹಳಬರಾಗಿ ಬಿಡುತ್ತಾರೆ.
ಆತ್ಮ ಹಳೆಯದಾದಾಗ ಶರೀರ ಕೂಡ ಹಳೆಯದಾಗಿ ಬಿಡುತ್ತದೆ. ಯಾವಾಗ ಆತ್ಮ ಹಳೆಯದಾಗುತ್ತದೆಯೋ ಆಗ ಆತ್ಮದ ಶರೀರ ಕೂಡ ಹಳೆಯದಾಗುತ್ತದೆ. ಈಗ ಈ ಸಂಪೂರ್ಣ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಹದಿನಾರು ಕಲಾ ಸಂಪೂರ್ಣರಾಗಿರುವ ನಾವು ಹೇಗೆ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಪುನಃ ಮನುಷ್ಯರಾಗುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ದೇವತೆಗಳ ಮತ ಇರುವುದಿಲ್ಲ. ಪರಮಾತ್ಮ ತಂದೆಯ ಮತ ಪ್ರಾಪ್ತಿಯಾದ ನಂತರ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪುನಃ ಯಾರ ಮತದ ಅವಶ್ಯಕತೆಯೂ ಇರುವುದಿಲ್ಲ. ಈ ಈಶ್ವರಿಯ ಮತ ಇಪ್ಪತ್ತೊಂದು ಜನ್ಮದವರೆಗೂ ಇರುತ್ತದೆ. ಪುನಃ ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ನಿಮಗೆ ರಾವಣನ ಮತ ಪ್ರಾಪ್ತಿಯಾಗುತ್ತದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಬಂದರು ಎಂದು ಚಿತ್ರದಲ್ಲಿ ತೋರಿಸುತ್ತಾರೆ. ಅನ್ಯ ಧರ್ಮದವರ ಬಗ್ಗೆ ಈ ರೀತಿ ಮಾತನ್ನು ಹೇಳುವುದಿಲ್ಲ. ದೇವತೆಗಳು ಯಾವಾಗ ವಾಮ ಮಾರ್ಗದಲ್ಲಿ ಬರುತ್ತಾರೋ ಆಗ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ವಾಪಸ್ ಮನೆಗೆ ಹೋಗಬೇಕು, ಇದು ಹಳೆಯ ಜಗತ್ತಾಗಿದೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕೂಡ ಇದೇ ರೀತಿ ಫಿಕ್ಸ್ ಆಗಿದೆ ಎಂದು ತಂದೆ ತಿಳಿಸುತ್ತಾರೆ. ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುವುದು ತಂದೆಯ ಪಾತ್ರ ಆಗಿದೆ. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನ ಮನುಷ್ಯರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ನೀವು ಜಗತ್ತಿನ ಜನರಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಕೆಲವರು ಜ್ಞಾನವನ್ನು ಕೇಳುವ ಮಾತಿನಲ್ಲಿ ಬಹಳಷ್ಟು ಆಸಕ್ತಿ ಉಳ್ಳವರಾಗಿರುತ್ತಾರೆ. ನೀವೀಗ ಬಹಳಷ್ಟು ಜ್ಞಾನದ ಮಾತನ್ನು ತಿಳಿಸುತ್ತೀರಾ. ಕೆಲವರು ಬಹಳ ಚೆನ್ನಾಗಿ ಆಸಕ್ತಿಯಿಂದ ಜ್ಞಾನವನ್ನು ಕೇಳುತ್ತಾರೆ. ಕೆಲವರು ಪುನಃ ತಮ್ಮ ಮತವನ್ನೇ ನಿಮಗೆ ನೀಡುತ್ತಾರೆ. ಈ ಲಕ್ಷ್ಮೀ ನಾರಾಯಣರು ಯಾವಾಗ ಈ ಸೃಷ್ಟಿಯಲ್ಲಿ ಇದ್ದರೋ ಆಗ ಈ ಸೃಷ್ಟಿಯಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ಪವಿತ್ರತೆಯೇ ಮುಖ್ಯ ಮಾತಾಗಿದೆ. ಸತ್ಯುಗದಲ್ಲಿ ದೇವತೆಗಳು ಪವಿತ್ರರಾಗಿದ್ದರು ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ದೇವತೆಗಳಿಗೂ ಕೂಡ ಮಕ್ಕಳಿರುತ್ತಾರೆ ಅಂದ ಮೇಲೆ ಅವರು ಹೇಗೆ ಪವಿತ್ರರಾಗಿರಲು ಸಾಧ್ಯ ಎಂದು. ಆದರೆ ಸತ್ಯುಗದಲ್ಲಿ ಯೋಗದ ಶಕ್ತಿಯಿಂದ ಹೇಗೆ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ, ಸಂಪೂರ್ಣ ಆಯಸ್ಸಿನವರೆಗೂ ಪವಿತ್ರರಾಗಿ ಇದ್ದರೆ ಪುನಃ ಮಕ್ಕಳಿಗೆ ಹೇಗೆ ಜನ್ಮವನ್ನು ನೀಡಲು ಸಾಧ್ಯ ಎಂದು. ದೇವತೆಗಳು ಸಂಪೂರ್ಣ ಆಯಸ್ಸಿನವರೆಗೂ ಪವಿತ್ರರಾಗಿ ಇದ್ದರೆ ಪುನಃ ದೇವತೆಗಳಿಗೆ ಹೇಗೆ ಮಕ್ಕಳು ಹುಟ್ಟಲು ಸಾಧ್ಯ ಎಂದು. ಅಂದ ಮೇಲೆ ನೀವು ಜಗತ್ತಿನ ಜನರಿಗೆ ತಿಳಿಸಬೇಕು, ಈ ಸಮಯದಲ್ಲಿ ನಾವು ಪವಿತ್ರರಾದರೆ ಪುನಃ ನಾವು ಇಪ್ಪತ್ತೊಂದು ಜನ್ಮದವರೆಗೂ ಪವಿತ್ರರಾಗೇ ಇರುತ್ತೇವೆ ಎಂದು. ಅಂದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವೀಗ ನಿರ್ವಿಕಾರಿ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಒಬ್ಬ ತಂದೆ ನಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಿದರು ಎಂದು ಗಾಯನ ಇದೆ. ಈ ಸಮಯದಲ್ಲಿ ಎಲ್ಲರೂ ಮನುಷ್ಯರಾಗಿದ್ದಾರೆ. ಮನುಷ್ಯರೇ ಪುನಃ ದೇವತೆ ಆಗುತ್ತಾರೆ. ಈಗ ಶ್ರೀಮತದಂತೆ ನಡೆದು ನಾವು ದೈವಿ ಗೌರ್ಮೆಂಟ್ ಅನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಜ್ಞಾನ ಮಾರ್ಗದಲ್ಲಿ ಪವಿತ್ರತೆ ಬಹಳ ಮುಖ್ಯ ಆಗಿದೆ. ಈಗ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಈಗ ಆತ್ಮ ಕಲ್ಲು ಬುದ್ಧಿ ಆಗಿಬಿಟ್ಟಿದೆ ಅಂದ ಮೇಲೆ ಎಲ್ಲರಿಗೂ ನೀವು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸಿ. ಪರಮಾತ್ಮ ತಂದೆ ಸತ್ಯುಗದ ದೈವಿ ಗೌರ್ಮೆಂಟ್ ಅನ್ನು ಸ್ಥಾಪನೆ ಮಾಡಿದ್ದರು. ಆ ದೈವಿ ಗೌರ್ಮೆಂಟಿಗೆ ಸ್ವರ್ಗ ಎಂದು ಕರೆಯುತ್ತಿದ್ದೆವು. ಮನುಷ್ಯರನ್ನು ಪರಮಾತ್ಮ ತಂದೆ ದೇವತೆಯನ್ನಾಗಿ ಮಾಡುತ್ತಾರೆ. ಮನುಷ್ಯರು ಪತಿತರಾಗಿದ್ದರು. ಪುನಃ ಆ ಪತಿತ ಮನುಷ್ಯರನ್ನು ಪರಮಾತ್ಮ ತಂದೆ ಹೇಗೆ ಪಾವನರನ್ನಾಗಿ ಮಾಡಿದರು? ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಎಂದು. ಈ ಮಾತನ್ನು ನೀವು ಜಗತ್ತಿನಲ್ಲಿ ಯಾರಿಗಾದರೂ ತಿಳಿಸಿದರೆ ಅವರ ಆಂತರ್ಯದಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಈಗ ಪತಿತರಾಗಿರುವ ನಾವು ಹೇಗೆ ಪಾವನ ಆಗುವುದು ಎಂದು ಅವರು ವಿಚಾರವನ್ನು ಮಾಡುತ್ತಾರೆ. ಪಾವನ ಆಗುವುದಕ್ಕೋಸ್ಕರ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಅನ್ಯ ಎಲ್ಲಾ ವ್ಯಕ್ತಿಗಳ ಸಂಘದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯ ಸಂಘವನ್ನು ಜೋಡಣೆ ಮಾಡಬೇಕು. ಆಗ ನಾವು ಮನುಷ್ಯರಿಂದ ದೇವತೆ ಆಗಲು ಸಾಧ್ಯ. ಈ ರೀತಿ ನೀವು ಜ್ಞಾನವನ್ನು ತಿಳಿಸಬೇಕು. ನೀವು ಇಲ್ಲಿಯವರೆಗೂ ಯಾವ ಜ್ಞಾನದ ಮಾತನ್ನು ಜಗತ್ತಿನ ಜನರಿಗೆ ತಿಳಿಸಿದ್ದೀರೋ, ನಾಟಕದ ಅನುಸಾರ ನೀವು ತಿಳಿಸಿರುವ ಜ್ಞಾನದ ಮಾತು ಸರಿಯಾದ ಮಾತೇ ಆಗಿತ್ತು. ಈಗ ನಿಮಗೆ ಗೊತ್ತಿದೆ, ದಿನ ಪ್ರತಿದಿನ ಕಳೆದಂತೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇನ್ನೂ ಅನೇಕ ಜ್ಞಾನದ ಪಾಯಿಂಟ್ ನಮಗೆ ಪ್ರಾಪ್ತಿಯಾಗುತ್ತದೆ. ಮುಖ್ಯ ಮಾತು ಅಂದರೆ ನಾವು ಪತಿತರಿಂದ ಪಾವನ ಆಗುವುದು ಹೇಗೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ. ನೀವೀಗ ಬ್ರಾಹ್ಮಣರಾಗಿದ್ದೀರಾ, ನೀವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಾ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಬ್ರಾಹ್ಮಣರಾಗದೆ ನಾವು ಹೇಗೆ ದೇವತೆ ಆಗಲು ಸಾಧ್ಯ? ಈ ಬ್ರಹ್ಮ ತಂದೆ ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪುನಃ ಈ ಬ್ರಹ್ಮ ತಂದೆ ಮೊದಲನೇ ನಂಬರ್ನಲ್ಲಿ ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ಬಂದು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಅಂದ ಮೇಲೆ ಮುಖ್ಯ ಮಾತು ಅಂದರೆ ಪ್ರತಿಯೊಬ್ಬರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಿ. ನೀವು ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ಬುದ್ಧಿಯೋಗ ಯಾವುದಾದರೂ ವ್ಯಕ್ತಿಯ ಜೊತೆಗೆ ಜೋಡಣೆ ಆಗಿರುತ್ತದೆ. ನೀವು ದೇಹಾಭಿಮಾನದಲ್ಲಿ ಬಂದಾಗ ನಿಮ್ಮ ಬುದ್ಧಿ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡಿರುತ್ತದೆ. ಎಲ್ಲರೂ ಆತ್ಮ ಅಭಿಮಾನಿಯಾಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ನೀವು ಸ್ವಯಂವನ್ನು ಸಂಪೂರ್ಣ ಚೆಕ್ ಮಾಡಿಕೊಳ್ಳಿ. ನಾನು ದೇಹಾಭಿಮಾನಕ್ಕೆ ಎಲ್ಲೂ ವಶ ಆಗುತ್ತಿಲ್ಲ ತಾನೆ? ನಾನು ಯಾವ ಸಮಯದಲ್ಲೂ ದೇಹಾಭಿಮಾನಕ್ಕೆ ವಶ ಆಗುತ್ತಿಲ್ಲ ತಾನೆ? ದೇಹಾಭಿಮಾನಕ್ಕೆ ವಶಾಗಿ ನಾನು ಯಾವುದೇ ವಿಕರ್ಮವನ್ನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಸಂಪೂರ್ಣ ಚೆಕ್ ಮಾಡಿಕೊಳ್ಳಿ. ಕಾಯ್ದೆಗೆ ವಿರುದ್ಧವಾದಂತಹ ಯಾವ ಕಾರ್ಯವನ್ನು ನಾನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಅನೇಕರು ಕಾಯ್ದೆಗೆ ವಿರುದ್ಧವಾದಂತಹ ಕಾರ್ಯವನ್ನು ಮಾಡುತ್ತಾರೆ. ಅಂತವರು ಅಂತ್ಯದಲ್ಲಿ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಬಲೆ ಈಗಲೇ ಯಾರೂ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ.
ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡರೆ ನಮ್ಮ ಜೀವನದ ಸಂಪೂರ್ಣ ದುಃಖ ದೂರ ಆಗುತ್ತದೆ. ಆಗ ನಾವು ಎಲ್ಲಾ ಪ್ರಕಾರದ ಶಿಕ್ಷೆಯಿಂದ ಮುಕ್ತ ಆಗುತ್ತೇವೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಾಗ ನಾವು ಶಿಕ್ಷೆಯಿಂದ ಮುಕ್ತ ಆಗುತ್ತೇವೆ. ಅಂದ ಮೇಲೆ ಮಕ್ಕಳು ವಿಚಾರವನ್ನು ಮಾಡುತ್ತೀರಾ, ನಂಬರ್ ವಾರಾಗಿ ರಾಜರು ತಯಾರಾಗುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಕೆಲವರು ಕಡಿಮೆ ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಕಡಿಮೆ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಕಡಿಮೆ ಪುರುಷಾರ್ಥವನ್ನು ಮಾಡುವ ಕಾರಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಆತ್ಮ ಗರ್ಭ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುತ್ತದೆ. ಯಾವಾಗ ಆತ್ಮ ಗರ್ಭದಲ್ಲಿ ಪ್ರವೇಶವನ್ನು ಮಾಡುತ್ತದೆಯೋ ಆಗ ಆತ್ಮ ಹೇಳುತ್ತದೆ, ಪರಮಾತ್ಮ ತಂದೆ ನನ್ನನ್ನು ಈ ಗರ್ಭ ಜೈಲಿನಿಂದ ಮುಕ್ತ ಮಾಡಿ, ಪುನಃ ನಾನು ಪಾಪದ ಕಾರ್ಯವನ್ನು ಮಾಡುವುದಿಲ್ಲ ಎಂದು ಆತ್ಮವೇ ಶಿಕ್ಷೆಯನ್ನು ಅನುಭವ ಮಾಡುತ್ತದೆ. ಆತ್ಮವೇ ವಿಕರ್ಮವನ್ನು ಮಾಡುತ್ತದೆ. ಆತ್ಮದ ಕರ್ಮವೇ ವಿಕರ್ಮ ಆಗುತ್ತದೆ. ಶರೀರ ಯಾವ ಕರ್ಮವನ್ನು ಮಾಡುವುದಿಲ್ಲ ಅಂದ ಮೇಲೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದೇ ಮುಖ್ಯ ಮಾತಾಗಿದೆ. ಯಾರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತಾರೋ ಅವರು ಅವಶ್ಯವಾಗಿ ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಆತ್ಮರಾದ ನೀವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈಗ ಈ ಜ್ಞಾನ ನಿಮಗೆ ಪ್ರಾಪ್ತಿಯಾಗಿದೆ. ಪುನಃ ಯಾವ ಯುಗದಲ್ಲೂ ಈ ಜ್ಞಾನ ನಿಮಗೆ ಪ್ರಾಪ್ತಿಯಾಗುವುದಿಲ್ಲ. ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದರೆ ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ನೀವು ಎಲ್ಲರನ್ನೂ ನೋಡುತ್ತೀರಾ. ಇಲ್ಲಿ ಶರೀರದ ಮಾತೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆತ್ಮದ ಸ್ಥಿತಿಯಲ್ಲಿ ಸ್ಥಿತಾಗಿ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಾಗ ಶರೀರದ ಬಗ್ಗೆ ನಿಮಗೆ ಆಸಕ್ತಿ ಇರುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಸ್ಥಿತಿ ಸರ್ವಶ್ರೇಷ್ಠ ಸ್ಥಿತಿಯಾಗಿದೆ. ಸೋದರ ಸೋದರಿಯರು ನಾವು ಎಂದು ತಿಳಿದುಕೊಂಡಾಗ ಸೋದರ ಸೋದರಿಯರ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗುತ್ತದೆ. ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ ಎಂದು ತಿಳಿದುಕೊಂಡಾಗಲೂ ಅನ್ಯರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಆಗ ನಾವು ಬಹಳಷ್ಟು ಡಿಸ್ಸರ್ವಿಸ್ ಅನ್ನು ಮಾಡುತ್ತೇವೆ. ಆದ್ದರಿಂದ ಆತ್ಮ ಅಭಿಮಾನಿಯಾಗಿ ಆತ್ಮ ಅಭಿಮಾನಿಯಾಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಶಿಕ್ಷಣದಲ್ಲಿ ಸಬ್ಜೆಕ್ಟ್ ಇರುತ್ತದೆ. ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಈ ಸಬ್ಜೆಕ್ಟ್ನಲ್ಲಿ ನಾನು ಫೇಲ್ ಆಗುತ್ತೇನೆ ಎಂದು. ಯಾವುದೋ ಒಂದು ಸಬ್ಜೆಕ್ಟ್ನಲ್ಲಿ ನಾನು ಫೇಲ್ ಆಗುತ್ತೇನೆ ಎಂದು ಗೊತ್ತಾದಾಗ ಉಳಿದ ಸಬ್ಜೆಕ್ಟ್ನಲ್ಲೂ ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಲು ಪ್ರಯತ್ನವನ್ನು ಪಡುವುದಿಲ್ಲ. ಯಾವುದೋ ಒಂದು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗುವ ಕಾರಣ ಉಳಿದ ಸಬ್ಜೆಕ್ಟ್ನಲ್ಲೂ ಮಕ್ಕಳು ಚೆನ್ನಾಗಿ ಓದುವುದಿಲ್ಲ. ಈಗ ಆತ್ಮರಾದ ನೀವು ಬುದ್ಧಿಯೋಗದ ಬಲದಿಂದ ನಿಮ್ಮ ಬುದ್ಧಿಯನ್ನು ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳುತ್ತೀರಾ. ಮಕ್ಕಳು ಬುದ್ಧಿಯೋಗವನ್ನು ತಂದೆಯ ಜೊತೆಗೆ ಜೋಡಣೆ ಮಾಡದೇ ಇರುವ ಕಾರಣ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಕಡಿಮೆ ಧಾರಣೆಯಾಗಿದೆ. ಆದ್ದರಿಂದ ಮಕ್ಕಳಲ್ಲಿ ಎಷ್ಟು ಶಕ್ತಿ ಇರಬೇಕೋ ಅಷ್ಟು ಶಕ್ತಿ ಇಲ್ಲ. ಜ್ಞಾನದ ಖಡ್ಗದಲ್ಲಿ ಯೋಗದ ಹರಿತ ಇಲ್ಲ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ನಿಮ್ಮ ಸ್ಥಿತಿಯನ್ನು ಬಹಳ ಚೆನ್ನಾಗಿ ರೂಪಿಸಿಕೊಳ್ಳಬೇಕು. ಆತ್ಮನಾದ ನಾನು ಇಡೀ ದಿನದಲ್ಲಿ ಕಾಯಿದೆಗೆ ವಿರುದ್ಧವಾದಂತಹ ಯಾವುದೇ ಕೆಲಸವನ್ನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಕೆಲವರಿಗೆ ಕಾಯಿದೆಗೆ ವಿರುದ್ಧವಾದಂತಹ ಕಾರ್ಯವನ್ನು ಮಾಡುವ ಅಭ್ಯಾಸ ಆಗಿರುತ್ತದೆ. ನಿಮಗೆ ಕಾಯಿದೆಗೆ ವಿರುದ್ಧವಾದ ಕಾರ್ಯವನ್ನು ಮಾಡುವ ಅಭ್ಯಾಸ ಆಗಿದ್ದರೆ ಅಂತಹ ಕರ್ಮವನ್ನು ಮಾಡುವುದನ್ನು ತಕ್ಷಣ ನೀವು ಬಿಡಬೇಕು. ಆದರೆ ಮಾಯೆ ಮಕ್ಕಳ ಸಮ್ಮುಖದಲ್ಲಿ ಇರುವ ಕಾರಣ ಎರಡನೇ ದಿನ ಅಥವಾ ಮೂರನೇ ದಿನ ಪುನಃ ಮಕ್ಕಳ ಮೂಲಕ ಮಾಯೆ ತಪ್ಪು ಕಾರ್ಯವನ್ನು ಮಾಡಿಸುತ್ತದೆ. ಈ ರೀತಿ ಸೂಕ್ಷ್ಮ ಮಾತು ಮಕ್ಕಳ ಜೀವನದಲ್ಲಿ ನಡೆಯುತ್ತಿರುತ್ತದೆ. ಇದೆಲ್ಲ ಗುಪ್ತವಾದ ಜ್ಞಾನದ ಮಾತಾಗಿದೆ. ಈ ಮಾತಿನ ಬಗ್ಗೆ ಮನುಷ್ಯರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ನಾವು ನಮ್ಮದೇ ಹಣವನ್ನು ಖರ್ಚು ಮಾಡಿ ನಮಗೋಸ್ಕರ ಇಲ್ಲಿ ಎಲ್ಲವನ್ನೂ ಮಾಡಿಕೊಳ್ಳುತ್ತಿದ್ದೇವೆ ಎಂದು. ಅನ್ಯರ ಮೂಲಕ ನಾವು ಹೇಗೆ ಹಣವನ್ನು ಖರ್ಚು ಮಾಡಿಸಲು ಸಾಧ್ಯ? ಆದ್ದರಿಂದ ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು. ಸಹಜವಾಗಿ ಯಾವ ಪ್ರಾಪ್ತಿ ಸಿಗುತ್ತದೆಯೋ ಅದು ಹಾಲಿನ ಸಮಾನಾಗಿದೆ. ಬೇಡಿ ಪಡೆದುಕೊಂಡರೆ ಅದು ನೀರಿನ ಸಮಾನಾಗಿದೆ. ನೀವು ಯಾರಿಂದಲಾದರೂ ಹಣವನ್ನು ಬೇಡಿ ಪಡೆದುಕೊಂಡರೆ ಅವರು ಅನಿವಾರ್ಯವಾಗಿ ಕಾಶಿಯಲ್ಲಿರುವ ಬಾವಿಯಲ್ಲಿ ಹಾರಿದಾಗ ಎಷ್ಟು ದುಃಖದ ಅನುಭವ ಆಗುತ್ತದೆಯೋ ಅಷ್ಟು ದುಃಖಿಗಳಾಗಿ ನಿಮಗೆ ಹಣವನ್ನು ಕೊಡುತ್ತಾರೆ. ಆಗ ಆ ಹಣ ನೀರಿನ ಸಮಾನ ಆಗಿಬಿಡುತ್ತದೆ. ಯಾರಿಂದಲಾದರೂ ನೀವು ಹಣವನ್ನು ಕಿತ್ತುಕೊಂಡರೆ ಅದು ರಕ್ತದ ಸಮಾನ ಆಗಿಬಿಡುತ್ತದೆ. ಕೆಲವರು ಹಣಕ್ಕೋಸ್ಕರ ಬಹಳಷ್ಟು ಕಾಟವನ್ನು ಕೊಡುತ್ತಾರೆ, ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಕಾಟವನ್ನು ಕೊಟ್ಟು ಹಣವನ್ನು ಕಿತ್ತುಕೊಳ್ಳುವುದು, ಸಾಲವನ್ನು ತೆಗೆದುಕೊಳ್ಳುವುದು ರಕ್ತದ ಸಮಾನ ಆಗಿದೆ. ಇಲ್ಲಿ ನೀವು ಯಾರಿಂದಲೂ ಸಾಲವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ದಾನವನ್ನು ಕೊಟ್ಟ ನಂತರ ಪುನಃ ದಾನವನ್ನು ವಾಪಸ್ ಪಡೆದುಕೊಳ್ಳಬಾರದು. ದಾನವನ್ನು ನೀಡಿದ ನಂತರ ದಾನವನ್ನು ವಾಪಸ್ ಪಡೆದುಕೊಳ್ಳಬಾರದು ಅನ್ನುವ ಮಾತಿನ ಬಗ್ಗೆ ಹರಿಶ್ಚಂದ್ರನ ಕಥೆ ಇದೆ. ಅಂದ ಮೇಲೆ ಎಂದು ದಾನವನ್ನು ನೀಡಿ ವಾಪಸ್ ತೆಗೆದುಕೊಳ್ಳುವ ವಿಚಾರವನ್ನು ಮಾಡಬೇಡಿ. ನೀವು ಸಂಪೂರ್ಣ ಲೆಕ್ಕವನ್ನು ಇಡಿ. ಆ ಹಣ ನಿಮ್ಮ ಕೆಲಸದಲ್ಲೇ ಉಪಯೋಗಕ್ಕೆ ಬರುತ್ತದೆ. ಈಗ ಮಕ್ಕಳು ಎಷ್ಟು ಪುರುಷಾರ್ಥವನ್ನು ಮಾಡಬೇಕು ಅಂದರೆ ಅಂತ್ಯದಲ್ಲಿ ಒಬ್ಬ ತಂದೆಯ ನೆನಪೇ ಇರಬೇಕು ಮತ್ತು ಅಂತ್ಯದಲ್ಲಿ ಸ್ವದರ್ಶನ ಚಕ್ರದ ನೆನಪಿರಬೇಕು. ಆಗ ತನುವಿನಿಂದ ಪ್ರಾಣ ಹೊರಗಡೆ ಹೋಗಬೇಕು. ಯಾವಾಗ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತೀರೋ ಆಗ ನೀವು ಚಕ್ರವರ್ತಿ ರಾಜ ಆಗಲು ಸಾಧ್ಯ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಅಂತ್ಯದಲ್ಲಿ ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಎಂದು ತಿಳಿದುಕೊಳ್ಳಬೇಡಿ. ಅಂತಿಮ ಸಮಯದಲ್ಲಿ ನಾನು ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಅಂತ್ಯದಲ್ಲಿ ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಈಗಿನಿಂದ ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಅಂತ್ಯದಲ್ಲಿ ಅಂತಹ ಸ್ಥಿತಿಯನ್ನು ಸಹಜವಾಗಿ ರೂಪಿಸಿಕೊಳ್ಳಬೇಕು ಎಂದೂ ಈ ರೀತಿ ಆಗಬಾರದು. ಅಂತ್ಯದಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಉಪಸ್ಥಿತ ಆಗುವ ಬದಲು ಅಂತ್ಯದಲ್ಲಿ ನಮ್ಮ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡಬಾರದು. ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆದರೆ ನಮ್ಮ ಪಾಪ ನಾಶ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪವಿತ್ರತೆಯ ಮಾತಿನಲ್ಲೇ ಪರಿಶ್ರಮ ಇದೆ, ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಅಷ್ಟೊಂದು ಪರಿಶ್ರಮ ಇಲ್ಲ. ಅಂದ ಮೇಲೆ ಮಕ್ಕಳು ಶಿಕ್ಷಣದ ಕಡೆ ಬಹಳ ಚೆನ್ನಾಗಿ ಗಮನವನ್ನು ಕೊಡಬೇಕು. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಪ್ರತಿದಿನ ಸ್ವಯಂವನ್ನು ಕೇಳಿಕೊಳ್ಳಿ, ನಾನು ಕಾಯ್ದೆಗೆ ವಿರುದ್ಧವಾದಂತಹ ಯಾವುದೇ ಕಾರ್ಯವನ್ನು ಮಾಡುತ್ತಿಲ್ಲ ತಾನೆ, ನಾನು ಯಾವುದೇ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ, ನಾನು ಯಾವುದೇ ವ್ಯಕ್ತಿಯನ್ನು ನೋಡಿ ಅವರ ಪ್ರೀತಿಯಲ್ಲಿ ಮುಳುಗಿಬಿಟ್ಟಿಲ್ಲ ತಾನೆ, ಯಾವುದೇ ವ್ಯಕ್ತಿಯ ಆಸಕ್ತಿಯಲ್ಲಿ ನಾನು ತಲ್ಲೀನ ಆಗಿಲ್ಲ ತಾನೆ, ಕರ್ಮೇಂದ್ರಿಯದ ಮೂಲಕ ಕಾಯ್ದೆಗೆ ವಿರುದ್ಧವಾದಂತಹ ಯಾವ ಕಾರ್ಯವನ್ನು ನಾನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಹಳೆಯ ಪತಿತ ಶರೀರದ ಬಗ್ಗೆ ಸ್ವಲ್ಪ ಕೂಡ ಪ್ರೀತಿ ಇರಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪತಿತ ಶರೀರದ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಂಡರೆ ಅದು ಕೂಡ ದೇಹಾಭಿಮಾನ ಆಗಿದೆ. ನೀವೀಗ ಅನಾಸಕ್ತ ವೃತ್ತಿ ಉಳ್ಳವರಾಗಿರಬೇಕು. ಒಬ್ಬ ತಂದೆಯ ಜೊತೆಗೆ ಸತ್ಯ ಪ್ರೀತಿ ಇರಬೇಕು. ಇನ್ನು ಎಲ್ಲರ ಬಗ್ಗೆ ಅನಾಸಕ್ತ ಪ್ರೀತಿ ಇರಬೇಕು. ಒಬ್ಬ ತಂದೆಯ ಜೊತೆಗೆ ಸತ್ಯ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಉಳಿದ ಎಲ್ಲಾ ವ್ಯಕ್ತಿಗಳ ಜೊತೆಗೆ ಅನಾಸಕ್ತ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಭಲೆ ನಿಮಗೆ ಮಕ್ಕಳು ಇರಬಹುದು, ಆದರೆ ಆ ಮಕ್ಕಳ ಬಗ್ಗೆ ಕೂಡ ನಿಮಗೆ ಆಸಕ್ತಿ ಇರಬಾರದು. ನಿಮಗೆ ಗೊತ್ತಿದೆ, ನೀವು ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಎಲ್ಲರ ಬಗ್ಗೆ ಇರುವ ಪ್ರೀತಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಇನ್ನು ಹೆಸರಿಗೋಸ್ಕರ ಎಲ್ಲರ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಕೇವಲ ತೋರಿಕೆಗೋಸ್ಕರ ಎಲ್ಲರ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಆದರೆ ಮನಸ್ಸಿನಲ್ಲಿ ಅನಾಸಕ್ತ ವೃತ್ತಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ವೃತ್ತಿಯನ್ನು ಬಹಳಷ್ಟು ಶುದ್ಧ ಮಾಡಿಕೊಳ್ಳಬೇಕು ಮತ್ತು ನಿಮ್ಮ ವೃತ್ತಿಯನ್ನು ಬಹಳಷ್ಟು ಪವಿತ್ರ ಮಾಡಿಕೊಳ್ಳಬೇಕು. ಕಾಯ್ದೆಗೆ ವಿರುದ್ಧವಾದಂತಹ ಯಾವುದೇ ಉಲ್ಟಾ ಕರ್ಮವನ್ನು ಮಾಡಬಾರದು. ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಬುದ್ಧಿ ಬೇರೆ ಯಾವ ಕಡೆಯೂ ಅಲೆದಾಡಬಾರದು. ಬುದ್ಧಿ ಬೇರೆ ಯಾವ ವ್ಯಕ್ತಿಯ ಹೆಸರು ರೂಪದಲ್ಲೂ ಸಿಕ್ಕಿ ಹಾಕಿಕೊಂಡಿರಬಾರದು. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ಜೊತೆಗೆ ಸತ್ಯ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಇನ್ನು ಉಳಿದ ಎಲ್ಲಾ ವ್ಯಕ್ತಿಗಳ ಬಗ್ಗೆ ಅನಾಸಕ್ತ ವೃತ್ತಿ ಉಳ್ಳವರಾಗಿರಬೇಕು. ತೋರಿಕೆಗೆ ಎಲ್ಲರ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು, ಆದರೆ ಮನಸ್ಸಿನ ಸತ್ಯ ಪ್ರೀತಿ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಆತ್ಮ ಅಭಿಮಾನಿ ಸ್ಥಿತಿಯನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅಂದರೆ ಶರೀರದ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಶರೀರದ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಅಷ್ಟು ಆತ್ಮ ಅಭಿಮಾನಿ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸ್ವರಾಜ್ಯದ ಸಂಸ್ಕಾರದ ಮೂಲಕ ಭವಿಷ್ಯದ ರಾಜ್ಯದ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅದೃಷ್ಟವಂತ ಆತ್ಮರಾಗಿ ಬಹಳ ಸಮಯಕ್ಕೋಸ್ಕರ ರಾಜ್ಯ ಅಧಿಕಾರಿ ಆಗುವ ಸಂಸ್ಕಾರವನ್ನು ರೂಪಿಸಿಕೊಂಡಾಗ ಮಾತ್ರ ಬಹಳ ಸಮಯದವರೆಗೆ ಭವಿಷ್ಯದಲ್ಲಿ ರಾಜ್ಯ ಅಧಿಕಾರಿ ಆಗುತ್ತೇವೆ. ಒಂದು ವೇಳೆ ಬಾರಿ ಬಾರಿಗೂ ಹಳೆಯ ಸಂಸ್ಕಾರಕ್ಕೆ ವಶೀಭೂತ ಆಗುತ್ತಿದ್ದರೆ, ಅಧಿಕಾರಿ ಆಗುವಂತಹ ಸಂಸ್ಕಾರವನ್ನು ರೂಪಿಸಿಕೊಳ್ಳದೇ ಇದ್ದರೆ ರಾಜ್ಯ ಅಧಿಕಾರಿಗಳ ರಾಜ್ಯದಲ್ಲಿ ಇರುತ್ತೇವೆ, ಆದರೆ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಜ್ಞಾನದ ದರ್ಪಣದಲ್ಲಿ ಸ್ವಯಂನ ಅದೃಷ್ಟದ ಚೆಹರೆಯನ್ನು ನೋಡಿಕೊಳ್ಳಿ. ಬಹಳ ಸಮಯದ ಅಭ್ಯಾಸದ ಮೂಲಕ ನಿಮ್ಮ ವಿಶೇಷ ಸಹಯೋಗಿ ಆದಂತಹ ಕರ್ಮಚಾರಿಯಾದಂತಹ ಕರ್ಮೇಂದ್ರಿಯವನ್ನು ನಿಮ್ಮ ಅಧಿಕಾರದಿಂದ ನಡೆಸಿ, ಅಥವಾ ರಾಜ್ಯ ಕಾರೋಬಾರ್ನಲ್ಲಿರುವಂತಹ ಎಲ್ಲ ನಿಮ್ಮ ಜೊತೆಗಾರರನ್ನು ನಿಮ್ಮ ಅಧಿಕಾರದಿಂದ ನಡೆಸಿ ರಾಜರಾಗಿ, ಆಗ ನಿಮಗೆ ಅದೃಷ್ಟವಂತ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶಕ್ತಿಯನ್ನು ನೀಡುವಂತಹ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಪ್ರಕಟಗೊಳಿಸಿಕೊಳ್ಳಿ. ಸರ್ವರಿಗೂ ಶಕ್ತಿಯನ್ನು ನೀಡಿ ಇಡೀ ವಿಶ್ವದ ಆತ್ಮರ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮೊದಲು ನಾವು ಬೇಹದ್ದಿನ ವೈರಾಗಿಗಳಾಗಬೇಕು. ಅದಕ್ಕೋಸ್ಕರ ಆಂತರ್ಯದಲ್ಲಿ ಬೇಹದ್ದಿನ ವೈರಾಗ್ಯದ ವೃತ್ತಿಯನ್ನು ಪ್ರಕಟಗೊಳಿಸಿಕೊಳ್ಳಬೇಕು. ಆಗ ಸರ್ವರಿಗೂ ಶಕ್ತಿಯನ್ನು ನೀಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.